ಆತ್ಮೀಯ ಸ್ನೇಹಿತರೇ, ಚಿನ್ನ ಚಿನ್ನ ಚಿನ್ನ. ಮಹಿಳೆಯರಿಗೆ ಚಿನ್ನವೆಂದರೆ ಅಚ್ಚುಮೆಚ್ಚು. ಇಂದಿನ ಚಿನ್ನದ ದರ ಗಗನ ಕುಸುಮವಾಗಿದೆ. ಒಂದು ತೊಲ ಬಂಗಾರಕ್ಕೆ 1 ಲಕ್ಷಕ್ಕೂ ಅಧಿಕವಾಗಿದೆ. ಹಾಗಾದರೆ ಹಿಂದಿನ ಕಾಲದಿಂದಲೂ ಚಿನ್ನದ ದರ ಹೀಗೆ ಇತ್ತಾ? 10 ಗ್ರಾಂಗೆ ಒಂದು ತೊಲ ಎಂದು ಪರಿಗಣಿಸಬೇಕು. 1 ಕೆಜಿ ಬಂಗಾರಕ್ಕೆ 100 ಗ್ರಾಂ. 2025ರಲ್ಲಿ ಒಂದು ತೊಲಕ್ಕೆ 1 ಲಕ್ಷ ಅಂದರೆ ಒಂದು ಗ್ರಾಂಗೆ 10,000 ರೂಪಾಯಿ. ಚಿನ್ನದ ಮೇಲೆ ಹೂಡಿಕೆ ಮಾಡಬಹುದಾ ಅಥವಾ ಬೇಡ? ಮುಂದಿನ ದಿನಮಾನಗಳಲ್ಲಿ ಚಿನ್ನದ ದರ ಏರಿಕೆಯಾಗಲಿದೆಯೇ ಅಥವಾ ಇಳಿಕೆಯಾಗಲಿದೆಯೇ? ಜನರಿಗೆ ಚಿನ್ನದ ಮೇಲೆ ಏಕಿಷ್ಟು ಪ್ರೀತಿ? ಹೌದು ಸ್ನೇಹಿತರೆ, ಚಿನ್ನವೆಂದರೆ ಕೇವಲ ಲೋಹವಲ್ಲ, ಅದು ಒಂದು ವರ ಎಂದು ಹೇಳಬಹುದು. ಆರ್ಥಿಕ, ಸಾಮಾಜಿಕ ಮತ್ತು ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗಿದೆ. ಚಿನ್ನದ ಇತಿಹಾಸವು ಮಾನವ ಸಂತತಿಯ ಆಧುನಿಕತೆ ಮತ್ತು ಸಂಸ್ಕೃತಿಯ ತಳಹದಿಯ ಮೇಲೆ ಅನೇಕ ಶತಮಾನಗಳ ಕಾಲ ಪ್ರಭಾವವನ್ನು ಮೂಡಿಸಿದೆ. ಚಿನ್ನವು ಪ್ರಾಚೀನ ಕಾಲದಿಂದಲೂ ಮಾನವ ಸಮಾಜದಲ್ಲಿ ಹಣ, ವ್ಯಾಪಾರ, ಆಭರಣ ಹಾಗೂ ಶಕ್ತಿ ಮತ್ತು ಸ್ಥಿತಿಶೀಲತೆ ಪ್ರತೀಕವಾಗಿದೆ. ಚಿನ್ನವನ್ನು ಕೇವಲ ಸೌಂದರ್ಯ, ದೈವಿಕ ಶಕ್ತಿ ಮತ್ತು ಸಾಮ್ರಾಜ್ಯಗಳ ಶ್ರೀಮಂತಿಕೆ ಎಂದು ಪರಿಗಣಿಸಲಾಗುತ್ತಿತ್ತು. ರೋಮನ್ ಮತ್ತು ಗ್ರೀಕ್ ನಾಗರಿಕತೆಗಳಲ್ಲಿ ಚಿನ್ನವು ನಾಣ್ಯಗಳ ರೂಪದಲ್ಲಿ ವ್ಯಾಪಾರಕ್ಕೆ ಬಳಸಲಾಯಿತು. ಹಳೆಯ ಕಾಲದ ರೋಮನ್ ಸಾಮ್ರಾಜ್ಯದಲ್ಲಿ ಚಿನ್ನದ ನಾಣ್ಯಗಳು ವ್ಯಾಪಾರದಲ್ಲಿನ ಸರಕುಗಳಾಗಿ ಪರಿಗಣಿಸಲ್ಪಟ್ಟಿದ್ದವು. ಗ್ರೀಕಿಯನ್ನರು ಕೂಡ ಚಿನ್ನವನ್ನು ದೇವತಾ ಆಭರಣಗಳಾಗಿಯೂ ನಾಣ್ಯಗಳಾಗಿಯೂ ಬಳಸಿದರು. ಇದರಿಂದ ಚಿನ್ನದ ಬಳಕೆ ಮತ್ತಷ್ಟು ವಿಸ್ತರಿಸಿತು. 16ನೇ ಶತಮಾನದ ಸುದೀರ್ಘ ಯುರೋಪಿಯನ್ ಸಾಮ್ರಾಜ್ಯದಲ್ಲಿ ಚಿನ್ನವು ಸ್ವರ್ಣಕಾಲದ ಯುಗ ಎಂದು ಪರಿಣಮಿಸಿದ್ದು. ಈ ಕಾಲದಲ್ಲಿ ಹಲವಾರು ದೇಶಗಳು ಹೊಸ ಭೂಭಾಗಗಳನ್ನು ಪತ್ತೆಹಚ್ಚಲು ಸಮುದ್ರಯಾನಗಳನ್ನು ಆರಂಭಿಸಿದ್ದು, ಇದು ಚಿನ್ನದ ವ್ಯಾಪಾರಕ್ಕೆ ಹೊಸ ದಾರಿಗೆ ದಾರಿ ತೆರೆದಿತು. ಅಮೆರಿಕಾದ ಅನ್ವೇಷಣೆಯ ಬಳಿಕ ಸ್ಪೇನ್ ಮತ್ತು ಪೋರ್ಚುಗಲ್ ಅಮೆರಿಕಾದ ಹೊಸ ಆರ್ಥಿಕತೆಯೊಂದಿಗೆ ಚಿನ್ನವನ್ನು ಸಂಗ್ರಹಿಸಲು ಪ್ರಾರಂಭಿಸಿದರು. 20ನೇ ಶತಮಾನದ ಆರಂಭದಲ್ಲಿ ಚಿನ್ನವು ಉತ್ತಮ ಮಟ್ಟದಲ್ಲಿ ಆರ್ಥಿಕ ದಿಕ್ಕಿನಲ್ಲಿ ಹಲವಾರು ಬದಲಾವಣೆಗಳನ್ನು ಅನುಭವಿಸಿತು. ಮೊದಲನೆಯದಾಗಿ, ಪ್ರಥಮ ಮತ್ತು ದ್ವಿತೀಯ ವಿಶ್ವಯುದ್ಧಗಳು ಚಿನ್ನದ ಅರ್ಥವ್ಯವಸ್ಥೆ ಮೇಲೆ ಪ್ರಭಾವ ಬೀರುವಂತಹ ಸಂದರ್ಭಗಳನ್ನು ರೂಪಿಸಿತು. ನಂತರ 1970ರ ದಶಕದಲ್ಲಿ ಅಮೆರಿಕಾದ ಡಾಲರ್ನ ಚಿನ್ನದ ನಿಯಮಗಳನ್ನು ಬದಲಾಯಿಸಿದ ನಂತರ ಚಿನ್ನದ ಪ್ರಮಾಣ ವ್ಯವಸ್ಥೆ ಭದ್ರವಾಗಲು ಪ್ರಾರಂಭಿಸಿತು. ಇಂದು ಚಿನ್ನವು ಹೊಸ ತಂತ್ರಜ್ಞಾನಗಳ ಕ್ಷೇತ್ರದಲ್ಲಿ ಉಪಗ್ರಹಗಳು, ವಿದ್ಯುತ್ ಬ್ಯಾಟರಿಗಳು ಮತ್ತು ವೈದ್ಯಕೀಯ ಉಪಕರಣಗಳಲ್ಲಿ ಮಹತ್ವಪೂರ್ಣವಾಗಿ ಬಳಕೆಯಾದರೂ ಅದು ಇನ್ನೂ ಹಣಕಾಸು ವ್ಯವಹಾರಗಳಲ್ಲಿ ಆಭರಣಗಳಾಗಿ ಮತ್ತು ಹೂಡಿಕೆಯಾಗಿಯೂ ಪರಿಗಣಿಸಿದೆ. ಹಾಗೂ ಚಿನ್ನದ ಇತಿಹಾಸವು ಎಷ್ಟು ವಿಶಾಲವಾದರೂ ಅದು ಪ್ರಪಂಚಾದ್ಯಂತ ಜನಾಂಗಗಳ, ಸಂಸ್ಕೃತಿಗಳ ಮತ್ತು ಕಾಲಘಟ್ಟಗಳ ಇತಿಹಾಸದೊಂದಿಗೆ ಬದಲಾಗುತ್ತಿತ್ತು. ಚಿನ್ನವು ಎಂದಿಗೂ ಸ್ಥಿರವಾಗಿಲ್ಲ, ಆದರೂ ಅದರ ಮಹತ್ವವನ್ನು ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳಲ್ಲಿ ಎಂದಿಗೂ ಬದಲಾಗಿಲ್ಲ. ಅದರಂತೆ.
ಭಾರತದಲ್ಲಿ ಚಿನ್ನದ ಬೆಲೆಯ ಇತಿಹಾಸವು ದೇಶದ ಆರ್ಥಿಕತೆ, ಸಾಂಸ್ಕೃತಿಕ ಪರಂಪರೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದೊಂದಿಗೆ ಅವಲಂಬಿತವಾಗಿದೆ. ಚಿನ್ನವು ಭಾರತದ ಸಂಸ್ಕೃತಿಯಲ್ಲಿ ಅನೇಕ ಶತಮಾನಗಳಿಂದ ಪ್ರಮುಖ ಸ್ಥಾನವನ್ನು ಹೊಂದಿದೆ ಮತ್ತು ಅದರ ಬೆಲೆಯ ಬದಲಾವಣೆಗಳನ್ನು ಗಮನಿಸುವುದರಿಂದ ದೇಶದ ಆರ್ಥಿಕ ಪರಿಸ್ಥಿತಿಗಳು ಮತ್ತು ಜಾಗತಿಕ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಪ್ರಾಚೀನ ಕಾಲ. ಭಾರತದಲ್ಲಿ ಚಿನ್ನದ ಬಳಕೆ ಪ್ರಾಚೀನ ಕಾಲದಿಂದ ಪ್ರಾರಂಭವಾಗಿದೆ. ರಾಜವಂಶಗಳು ಮತ್ತು ಸಾಮ್ರಾಜ್ಯಗಳಲ್ಲಿ ಚಿನ್ನವು ಸಮೃದ್ಧಿ, ಶಕ್ತಿ ಪ್ರತೀಕವಾಗಿತ್ತು. ಪ್ರಾಚೀನ ಭಾರತದ ಹಣಕಾಸು ವ್ಯವಸ್ಥೆಯಲ್ಲಿ ಚಿನ್ನವು ನಾಣ್ಯಗಳ ರೂಪದಲ್ಲಿ ವ್ಯಾಪಕವಾಗಿ ಬಳಕೆಯಾದರೂ ಅದು ನಿಗದಿತ ಬೆಲೆಯ ಬದಲಿ ಅಲ್ಲದೆ ವ್ಯತ್ಯಾಸವಾಗಿತ್ತು. ಚೋಳ, ಗುಪ್ತ ಸಾಮ್ರಾಜ್ಯಗಳಲ್ಲಿ ಚಿನ್ನವು ಧರ್ಮ ಮತ್ತು ವ್ಯಾಪಾರಗಳಿಗೆ ಬಳಸಲಾಗುತ್ತಿತ್ತು. ಈ ಸಮಯದಲ್ಲಿ ಚಿನ್ನದ ಬೆಲೆ ನಿರ್ಧರಿಸಲಾಗುತ್ತಿರಲಿಲ್ಲ, ಆದರೆ ಅದು ಬಹುಮಾನ ದೃಢತೆ ಸೂಚಕವಾಗಿತ್ತು. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ 19ನೇ ಶತಮಾನದ ಆರಂಭದಿಂದಲೇ ಚಿನ್ನದ ವ್ಯಾಪಾರವು ಸೂಕ್ಷ್ಮವಾಗಿ ವಿಸ್ತರಿಸಿತು. ಬ್ರಿಟಿಷರ ಕಾಲದಲ್ಲಿ ಚಿನ್ನವು ನಾಣ್ಯಗಳ ರೂಪದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಬಹುಮಾನದ ರೂಪದಲ್ಲಿ ಹಂಚಿಕೆಗೊಂಡಿತು. 1850ರ ಸಮಯದಲ್ಲಿ ಚಿನ್ನವು ಭಾರತದಲ್ಲಿ ಮುಖ್ಯವಾದ ಖನಿಜ ಧಾತುವಾಗಿತ್ತು ಮತ್ತು ಅದನ್ನು ನಗದು ವ್ಯವಸ್ಥೆಗೆ ಅಳವಡಿಸಲಾಗಿತ್ತು. 20ನೇ ಶತಮಾನ ಮತ್ತು ಸ್ವಾತಂತ್ರ್ಯ ಹೋರಾಟ. ಭಾರತದ ಸ್ವಾತಂತ್ರ್ಯ ಹೋರಾಟ 1947 ಸಮಯದಲ್ಲಿ ಬ್ರಿಟಿಷರು ಭಾರತವನ್ನು ಚಿನ್ನದ ಸಂಗ್ರಹದಲ್ಲಿ ನಿಯಂತ್ರಣ ಹೊಂದಿದ್ದರು. ಆದರೆ ಭಾರತದಲ್ಲಿ ಸ್ವಾತಂತ್ರ್ಯ ದೊರೆಯುತ್ತಿದ್ದಂತೆ ಚಿನ್ನವನ್ನು ಆರ್ಥಿಕ ಸುರಕ್ಷತೆ ಮತ್ತು ಹೂಡಿಕೆಗೆ ಬಳಸಲಾಯಿತು. 1970-1980ರ ದಶಕ ಚಿನ್ನದ ಬೆಲೆ ಏರಿಕೆಗೆ ಪ್ರಾರಂಭ. 1970ರ ದಶಕದಲ್ಲಿ ಭಾರತದಲ್ಲಿ ಚಿನ್ನದ ಬೆಲೆ ಪ್ರಪಂಚಾದ್ಯಂತ ಹೆಚ್ಚಾಗಿ ಹೊರಹೊಮ್ಮಿತು. 1971ರಲ್ಲಿ ಅಮೆರಿಕದ ನೇತೃತ್ವದಲ್ಲಿ ಚಿನ್ನದ ಪ್ರಮಾಣ ವ್ಯವಸ್ಥೆ ಗೋಲ್ಡ್ ಸ್ಟ್ಯಾಂಡರ್ಡ್ ರದ್ದುಪಡಿಸಿದಾಗ ಜಾಗತಿಕವಾಗಿ ಚಿನ್ನದ ಬೆಲೆ ಏರಿತು. ಇದು ಭಾರತದಲ್ಲಿಯೂ ಪರಿಣಾಮ ಬೀರಿತು. 1980ರ ವೇಳೆಗೆ ಚಿನ್ನದ ಬೆಲೆ ಪ್ರತಿ ಗ್ರಾಂ 3000 ರೂಪೀಸ್ ಆಗಿತ್ತು. ಇದು ಆ ಕಾಲಕ್ಕೆ ಹೆಚ್ಚಾಗಿತ್ತು. 1990ರ ದಶಕ ಆರ್ಥಿಕ ಸುಧಾರಣೆ ಮತ್ತು ಚಿನ್ನದ ಬೆಲೆ. 1991ರಲ್ಲಿ ಭಾರತವು ಆರ್ಥಿಕ ಸುಧಾರಣೆ ಮಾಡಿದಾಗ ದೇಶದಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯವು ಹೆಚ್ಚಾಗಿತ್ತು ಮತ್ತು ಚಿನ್ನವು ಹೂಡಿಕೆದಾರರ ಪ್ರಿಯ ವಸ್ತು ಆಗಿ ಪರಿಣಮಿಸಿತು. 1991ರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ನಂತರ ಚಿನ್ನದ ಬೆಲೆಯು 5000 ರೂಪೀಸ್ ಪ್ರತಿ 10 ಗ್ರಾಂ ತಲುಪಿತ್ತು. 2000-2010ರ ಅವಧಿ ಚಿನ್ನದ ಬೆಲೆ ನಿರಂತರವಾಗಿ ಏರಿಕೆ. 2000ರ ದಶಕದಲ್ಲಿ ಭಾರತದಲ್ಲಿ ಚಿನ್ನದ ಬೆಲೆ ಏರಿಕೆಗೆ ಕಾರಣವಾದ ಕೆಲವು ಪ್ರಮುಖ ಘಟನೆಗಳು ನಡೆದವು. ಮೊದಲನೆಯದಾಗಿ 2008ರಲ್ಲಿ ದ್ವಿತೀಯ ಆರ್ಥಿಕ ಸಂಕಷ್ಟವು ಜಾಗತಿಕವಾಗಿ ಚಿನ್ನದ ಬೆಲೆ ಹೆಚ್ಚಿದ ಪರಿಣಾಮವನ್ನುಂಟು ಮಾಡಿತು. 2010ರ ವೇಳೆಗೆ ಚಿನ್ನದ ಬೆಲೆ 15,000 ರೂಪೀಸ್, 20,000 ರೂಪೀಸ್ ಪ್ರತಿ 10 ಗ್ರಾಂ ಹೆಚ್ಚಾಗಿತ್ತು.
2011-2020ರ ದಶಕ ಚಿನ್ನದ ಬೆಲೆ ಅತ್ಯಧಿಕ. 2011ರಲ್ಲಿ ಚಿನ್ನದ ಬೆಲೆ 27,000 ರೂಪೀಸ್, 30,000 ರೂಪೀಸ್ ಪ್ರತಿ 10 ಗ್ರಾಂಗೆ ತಲುಪಿತು. ಇದು ದೇಶಾದ್ಯಂತ ಅನೇಕ ಹೂಡಿಕೆದಾರರನ್ನು ಆಕರ್ಷಿಸಿತು. 2012-2013ರಲ್ಲಿ ಜಾಗತಿಕ ಆರ್ಥಿಕ ಕುಂದದ ಪರಿಣಾಮವಾಗಿ ಚಿನ್ನದ ಬೆಲೆ 30,000 ರೂಪೀಸ್ ದಾಟಿತು. 2013ರಿಂದ 2015ರವರೆಗೆ ಚಿನ್ನದ ಬೆಲೆ ಕೆಲವೊಮ್ಮೆ ಕುಸಿದಿದ್ದರೂ ದೇಶದಲ್ಲಿ ಆರ್ಥಿಕ ಚಟುವಟಿಕೆಗಳು ಹೆಚ್ಚಾಗಿತ್ತು. ಇದರಿಂದ ಹೂಡಿಕೆಗೆ ಸಂಬಂಧಿಸಿದಂತೆ ಚಿನ್ನದ ಬೇಡಿಕೆ ಇತ್ತು. 2018-2020ರ ವೇಳೆಗೆ ಚಿನ್ನವು 35,000 ರೂಪೀಸ್, 40,000 ರೂಪೀಸ್ ಪ್ರತಿ 10 ಗ್ರಾಂ ಬದಲಾಗುತ್ತಿತ್ತು. 2020-2024ರ ಅವಧಿ ಕೋವಿಡ್ ವ್ಯವಕಲನ 19 ಮತ್ತು ಚಿನ್ನದ ಬೆಲೆ ಏರಿಕೆ. 2020ರಲ್ಲಿ ಕೋವಿಡ್ ವ್ಯವಕಲನ 19 ಮಹಾಮಾರಿಗೆ ದೇಶಾದ್ಯಂತ ಆರ್ಥಿಕವಾಗಿ ಕುಂಠಿತಗೊಳ್ಳುತ್ತಾ ಇದ್ದ ಸಂದರ್ಭದಲ್ಲಿ ಚಿನ್ನವು ಶಕ್ತಿ, ಸ್ಥಿರತೆ ಮತ್ತು ಸುರಕ್ಷಿತ ಹೂಡಿಕೆಯ ಪ್ರತೀಕವಾಗಿ ಪರಿಗಣಿಸಲ್ಪಟ್ಟಿತು. 2020ರ ಮಧ್ಯದಲ್ಲಿ ಚಿನ್ನದ ಬೆಲೆ 50,000 ರೂಪೀಸ್, 55,000 ರೂಪೀಸ್ ಪ್ರತಿ 10 ಗ್ರಾಂಗೆ ತಲುಪಿತು. 2021ರಿಂದ 2024ರವರೆಗೆ ಚಿನ್ನದ ಬೆಲೆ 55,000 ರೂಪೀಸ್, 60,000 ರೂಪೀಸ್ ಪ್ರತಿ 10 ಗ್ರಾಂ ಬದಲಾಗುತ್ತಿತ್ತು. 2024ರ ಸ್ಥಿತಿ. 2024ರ ಆರಂಭದಲ್ಲಿ ಚಿನ್ನದ ಬೆಲೆ 70,000 ರೂಪೀಸ್ ಪ್ರತಿ 10 ಗ್ರಾಂ ಅಥವಾ ಹತ್ತಿರದಲ್ಲಿತ್ತು. ಜಾಗತಿಕ ಆರ್ಥಿಕ ಚಟುವಟಿಕೆಗಳು ಮತ್ತು ದೇಶದಲ್ಲಿ ಹೂಡಿಕೆಗಾಗಿ ಚಿನ್ನದ ಭದ್ರತೆ ಇಂದು ಅನೇಕ ಹೂಡಿಕೆದಾರರನ್ನು ಆಕರ್ಷಿಸುತ್ತಿದೆ. ಹಾಗೂ 2025ರಲ್ಲಿ ಒಂದು ತೊಲ ಬಂಗಾರಕ್ಕೆ 1 ಲಕ್ಷ ಮೀರಿ ಸಾಗುತ್ತಿದೆ. ನಿರ್ಣಯ. ಈ ಎಲ್ಲಾ ವಿಷಯ ಹಾಗೂ ವಿಚಾರಗಳನ್ನು ಗಮನಿಸಿದಾಗ ಚಿನ್ನ ಖರೀದಿ ಸೂಕ್ತವೇ ಅಥವಾ ಹೇಗೆ ಎಂದು ಯೋಚನೆ ಬರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಭಾರತದಲ್ಲಿ ಚಿನ್ನದ ಬೆಲೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಸ್ಥಿರವಿಲ್ಲ. ಆದರೆ ಚಿನ್ನವು ಎಂದಿಗೂ ಸಾಂಸ್ಕೃತಿಕ ಹಾಗೂ ಆರ್ಥಿಕ ಸ್ಥಿತಿಗೆ ಮಹತ್ವಪೂರ್ಣವಾದ ಪಾತ್ರವಿದೆ. 2000 ನಂತರ ಚಿನ್ನದ ಬೆಲೆ ಹೆಚ್ಚಾಗಿದ್ದು, ಭವಿಷ್ಯದಲ್ಲಿ ಇನ್ನಷ್ಟು ಬದಲಾವಣೆಗಳ ಸಂಭವಿಸುವ ಸಾಧ್ಯತೆ ಇದೆ. ಖರೀದಿ ಮಾಡಿ, ಆದರೆ ಅಗತ್ಯಕ್ಕೆ ತಕ್ಕಂತೆ ಖರೀದಿಸಿ, ಹೆಚ್ಚಾಗಿ ಖರೀದಿ ಮಾಡಿ. ಮುಂದಿನ ದಿನಮಾನಗಳಲ್ಲಿ ಬೆಲೆ ಕುಸಿತದಿಂದ ತಮ್ಮಗಳ ಖುಷಿಯನ್ನು ಕಳೆದುಕೊಳ್ಳಬೇಡಿ ಎಂದು ಹೇಳುತ್ತೇನೆ. ಬೇರೆ ಯಾವುದೇ ಮಾಹಿತಿ ಹಂಚಿಕೊಳ್ಳಲು ಕಾಮೆಂಟ್ ಮಾಡಿ. ಧನ್ಯವಾದಗಳು.